ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. Shree sai charite, shree sai pavada ಕುಟುಂಬದ ಸದಸ್ಯರೆಲ್ಲರಿಗೂ ಗುರುಪೌರ್ಣಿಮೆ ಹಬ್ಬದ ಶುಭಾಶಯಗಳು ಹಾಗೂ ನನ್ನ ಪ್ರೀತಿಯ ಗುರುಗಳಾದಂತಹ shirdi saibaba, ಸ್ವಾಮಿ ಸಮರ್ಥರು, ಗುರುರಾಯರು, ದತ್ತಾತ್ರೇಯರಿಗೆ ಗುರುಪೌರ್ಣಿಮೆ ಹಬ್ಬದ ಶುಭಾಶಯಗಳು. ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ, ಇಂದು ಗುರುಪೌರ್ಣಮಿ. ಗುರುನ ಪ್ರಭಾವ, ಚಂದ್ರನ ಶುದ್ಧತೆ ಮತ್ತು ಸಾಯಿಬಾಬಾರವರ ದಿವ್ಯತೆಯ ಒಂದು ಸಂಯೋಜನೆ ಇದೆ. ನೀವು ಈ ಜಗತ್ತಿನಲ್ಲಿ ಒಬ್ಬ ಯಾತ್ರಿಕ. ಈ ಪವಿತ್ರ ದಿನ ಸಾಯಿಬಾಬಾರವರು ಯೂನಿವರ್ಸ್ ನಿಮಗೆ ಏನು ಹೇಳುತ್ತಿದೆ, ಯಾವ ಸಂದೇಶವನ್ನು ನೀಡುತ್ತಿದ್ದಾರೆ ಎಂಬುದನ್ನು ಸಾಯಿಬಾಬಾರವರ ಟ್ಯಾರೋ ಮೂಲಕ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಭಕ್ತಿಯಿಂದ, ಪ್ರೀತಿಯಿಂದ ನಿಮ್ಮ ಮನಸ್ಸಿನ ಗುರುಗಳಾದಂತಹ ಸಾಯಿಬಾಬಾನೇ ಆಗಿರಲಿ, ಗುರುರಾಯರೇ ಆಗಿರಲಿ, ಯಾವುದೇ ಗುರುಗಳಾಗಿದ್ದರೂ ಪರವಾಗಿಲ್ಲ, ಅವರಿಗೆ ಪ್ರಾರ್ಥಿಸಿಕೊಳ್ಳಿ. ಈ ಸಂದೇಶದಲ್ಲಿ ಕರೆಕ್ಟ್ ಆಗಿರ್ತಕ್ಕಂಥ ಉತ್ತರಗಳು ನನಗೆ ಸಿಗಲಿ, ಅದರಿಂದ ನನ್ನ ಮನಸ್ಸಿಗೆ ಸಮಾಧಾನವಾಗಲಿ, ಶಾಂತಿ ಸಿಗಲಿ, ನನ್ನ ಸಮಸ್ಯೆಗೆ ಪರಿಹಾರ ಸಿಗಲಿ, ಈ ಗುರು ಪೌರ್ಣಮಿಯಿಂದ ನನ್ನ ಜೀವನ ಚಂದ್ರನಂತೆ ಬೆಳಗಲಿ ಎಂದು ನೀವು ಪ್ರಾರ್ಥಿಸಿಕೊಳ್ಳುತ್ತಾ ಈ ಒಂದು ಸಂದೇಶವನ್ನ ಕೇಳಿ. ಈ ಪವಿತ್ರ ಗುರು ಪೌರ್ಣಿಮೆಯ ದಿನ ಬಾಬಾ ಹೇಳ್ತಿದ್ದಾರೆ, ನೀವು ಗುರುಗಳಿಗೆ ಏನು ಶ್ರದ್ಧೆಯಿಂದ ಪ್ರಾರ್ಥಿಸಿದ್ದೀರಲ್ಲ, ಪ್ರಾರ್ಥನೆಯನ್ನು ಸಲ್ಲಿಸಿದ್ದೀರಲ್ಲ, ನಿಮ್ಮ ಜೀವನದ ಕತ್ತಲು ನಶಿಸುತ್ತದೆ. ಒಬ್ಬ ಧೈರ್ಯ ವಿದ್ಯಾರ್ಥಿಯಾಗು, ಆಧ್ಯಾತ್ಮಿಕ ಪಾಠವನ್ನು ಅರ್ಥ ಮಾಡಿಕೊ ಅಂತ ಇಲ್ಲಿ ಹೇಳ್ತಿದ್ದಾರೆ.
ಸ್ನೇಹಿತರೆ, ತುಂಬಾ ಅದ್ಭುತವಾದ ಕಾರ್ಡ್ಸ್ ಬಂದಿವೆ. ಅದರಲ್ಲಿ ನಮಗೆ ಗುರುಗಳೇ ತುಂಬ್ಕೊಂಡ್ಬಿಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಅಂತಂದರೆ ಗುರು ದತ್ತಾತ್ರೇಯರಿದ್ದಾರೆ, ನಾನಕರಿದ್ದಾರೆ, ಸ್ವಾಮಿ ಸಮರ್ಥರಿದ್ದಾರೆ, ಆಮೇಲೆ ಸಾಯಿಬಾಬಾ, ರಾಯರು ಎಲ್ಲರೂ ಇದ್ದಾರೆ. ಮತ್ತು ಶ್ರೀಕೃಷ್ಣ, ಹನುಮಾನ್, ಗಣಪತಿ, ಈಶ್ವರ ಎಲ್ಲರೂ ಸೇರಿ ಈ ಗುರುಪೌರ್ಣಿಮೆಯಲ್ಲಿ ನಮಗೆ ಬೆಳಕನ್ನು ತರ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಇನ್ನು ಮುಂದೆ ನಿನ್ನ ಜೀವನದಲ್ಲಿ ನಡೆಯುವುದೆಲ್ಲ ಅದ್ಭುತ, ಅದೆಲ್ಲ ಗುರುಗಳ ಆಶೀರ್ವಾದ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನೀನು ಯಾವುದೇ ರೂಪದಲ್ಲಿ ಯಾವುದೇ ಗುರುಗಳನ್ನು ನೀನು ನಂಬ್ತಿದ್ರೂ ಎಲ್ಲ ರೂಪನೂ ನಂದೇನೆ ಅಂತ ಬಾಬಾ ಇಲ್ಲಿ ಎಷ್ಟು ಚೆನ್ನಾಗಿ ಹೇಳ್ತಿದ್ದಾರೆ ಅಂದರೆ, ನೀನು ಯಾವುದೇ ರೂಪದಲ್ಲಿ ನೀನು ಪ್ರಾರ್ಥಿಸಿದ್ರು ನಿನ್ನ ಇಚ್ಛೆಗಳನ್ನು ನಾನು ಈಡೇರಿಸ್ತೀನಿ, ಎಲ್ಲ ನಾವೆಲ್ಲರೂ ಒಂದೇ, ಡಿವೈನ್ ಒನ್ನೆಸ್ ಅಂತ ಏನು ಕಾರ್ಡ್ ಇದೆಯಲ್ಲ ಅದು ಅದನ್ನೇ ಹೇಳ್ತಿರೋದು, ನಾವೆಲ್ಲರೂ ಒಂದೇ ಅಂತ ಹೇಳ್ತಿದೆ. ನಿಮ್ಮ ಆಸೆಗಳನ್ನು ಈಡೇರಿಸೋದಕ್ಕೆ ನಾವೆಲ್ಲರೂ ಒಟ್ಟಿಗೆ ಸೇರಿದ್ದೀವಿ ಅಂತ ಹೇಳ್ತಿದ್ದಾರೆ.
ನಾವು ಎಲ್ಲ ಗುರುಗಳು ಒಟ್ಟಿಗೆ ಸೇರಿ ನಿನ್ನ ಜೀವನದಲ್ಲಿ ಒಂದು ಮ್ಯಾಜಿಕ್ನ ಮಾಡ್ತಿದ್ದೀವಿ ಅಂತ ಹೇಳ್ತಿದ್ದಾರೆ.
ನಿನ್ನ ಜೀವನವನ್ನು ಉದ್ಧರಿಸಲು ನಾವೆಲ್ಲರೂ ಒಟ್ಟಿಗೆ ಸೇರಿ ಈ ಗುರು ಪೌರ್ಣಿಮೆಯಿಂದ ನಿನ್ನ ಜೀವನವನ್ನು ಬೆಳಗಿಸುತ್ತೇವೆ ಅಂತ ಇಲ್ಲಿ ಎಲ್ಲರೂ ಸೇರಿ ಹೇಳ್ತಿದ್ದಾರೆ. ಎಲ್ಲ ಗುರುಗಳ ಶಕ್ತಿಯು ಕೂಡ ನಿಮ್ಮ ತೊಂದರೆಗಳಿಂದ ಹೊರಬರಲು ಸಹಾಯ ಮಾಡುತ್ತೆ, ಇನ್ಮೇಲಿಂದ ಎಲ್ಲ ಒಳ್ಳೆಯದಾಗತ್ತೆ ಅಂತ ಹೇಳ್ತಿದ್ದಾರೆ.
ನನ್ನ ಮಾತಿನಲ್ಲಿ ನೀನು ನಂಬಿಕೆ ಇಡು ಅಂತ ಹೇಳ್ತಿದ್ದಾರೆ. ಯಾಕೆಂತಂದರೆ ನಿನ್ನ ಒಂದು ಪೂರ್ವ ಜನ್ಮದ ಕರ್ಮ ಆಗಲಿ, ಈ ಜನ್ಮದಲ್ಲಿ ನೀನು ಮಾಡಿರ್ತಕ್ಕಂಥ ಒಳ್ಳೆಯ ಕರ್ಮ ಎರಡನ್ನೂ ನಾನು ಬ್ಯಾಲೆನ್ಸ್ ಮಾಡಿ ನಿನ್ನ ಒಂದು ಬರಡಾಗಿರುವಂತಹ ನಿನ್ನ ಜೀವನದಲ್ಲಿ ನೀರನ್ನು, ಹಸಿರನ್ನು ತರಲು ನಾನು ಪ್ರಯತ್ನ ಮಾಡ್ತಿದ್ದೀನಿ. ಅದಕ್ಕೆ ನಿನ್ನ ಕೆಟ್ಟ ಕರ್ಮ ಅಡ್ಡಿ ಆಗ್ತಿದೆ.
ಆದರೆ ಈ ಜನ್ಮದಲ್ಲಿ ನೀನು ಮಾಡಿರ್ತಕ್ಕಂತಹ ಪುಣ್ಯಕರ್ಮದಿಂದ ನನಗೆ ಒಳ್ಳೆಯದನ್ನು ನಾನು ಮಾಡ್ತಿದ್ದೀನಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಹೌದು, ನಿನ್ನ ಪೂರ್ವ ಜನ್ಮದ ಸುಕೃತ ಫಲನೂ ಇದರಲ್ಲಿ ಇದೆ. ಅಂದರೆ ಇಲ್ಲಿ ಬೆಳವಣಿಗೆ ಕಾರ್ಡ್, ಗ್ರೋತ್ ಕಾರ್ಡ್ ಇದೆ. ಆ ಫಲನೂ ಈಗ ಗುರುಪೂರ್ಣಿಮೆಯ ನಂತರ ನಾನು ಕೊಡೋದಕ್ಕೆ ಸಿದ್ಧನಾಗಿದ್ದೀನಿ. ಖಂಡಿತವಾಗ್ಲೂ ನಿನ್ನ ಜೀವನದ ಯಶಸ್ಸನ್ನು ತಡೆಯಲು ಯಾರ ಕೈಯಿಂದನೂ ಆಗುವುದಿಲ್ಲ. ನನ್ನ ಸಂಪೂರ್ಣ ಆಶೀರ್ವಾದ ನಿನ್ನ ಮೇಲಿದೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನಿನ್ನ ಜೀವನದಲ್ಲಿ ನನ್ನ ಒಂದು ಟೈಮ್ ಸ್ಟಾರ್ಟ್ ಆಗಿದೆ. ಅಂದರೆ ಡಿವೈನ್ ಟೈಮಿಂಗ್, ನನ್ನ ಒಂದು ಶಕ್ತಿ, ದೈವಿಕ ಶಕ್ತಿ ನಿನ್ನ ಜೀವನದಲ್ಲಿ ಬೆಳಕಾಗಿ ಬರ್ತಿದೆ. ಯಾರೆಲ್ಲ ನಿನಗೆ ನಂಬಿಸಿ ಮೋಸ ಮಾಡಿದ್ರಲ್ಲ ಅವರಿಗೆ ಒಂದು ತಕ್ಕ ಶಿಕ್ಷೆಯನ್ನು ನಾನು ಕೊಡ್ತೀನಿ. ಅವರಿಂದ ನೀನು ಕಲ್ತಿರ್ತಕ್ಕಂತಹ ಪಾಠವನ್ನು ನೀನು ಮರೆಯೋದಕ್ಕೆ ಹೋಗಬೇಡ. ನೀನು ಸನ್ಮಾರ್ಗ ಪ್ರವರ್ತಕನಾಗಿ ಮುಂದುವರಿ, ನಾನು ನಿನಗೆ ದಾರಿ ತೋರಿಸ್ತೀನಿ. ಹಣದ ವಿಷಯ ಆಗಿರಲಿ, ಮದುವೆಯ ವಿಷಯವೇ ಆಗಿರಲಿ, ಸಂಬಂಧಗಳೇ ಆಗಿರಲಿ, ಮತ್ತು ಮಕ್ಕಳು ಮರಿ ಯಾವುದೇ ವಿಷಯವಾಗಿರಲಿ, ಆರೋಗ್ಯದ ವಿಷಯವಾಗಿರಲಿ, ನಿನಗೆ ನಾನು ದಾರಿ ತೋರಿಸ್ತೀನಿ. ಆ ದಾರಿನಲ್ಲಿ ನೀನು ಸರಿಯಾಗಿ ನಡಿ. ಯಾರೊಬ್ಬರ ಮಾತನ್ನು ಕೇಳಬೇಡ. ಆದರೆ ಹೇಳಿದರೂ ಸಹಿತ ನೀನು ಸ್ವಂತ ಬುದ್ಧಿಯಿಂದ ಮುಂದೆ ನಡಿ, ನಾನು ನಿನಗೆ ಮಾರ್ಗದರ್ಶನ ಮಾಡ್ತೀನಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ಕೆಲವು ನಿನ್ನ ಆಸೆಗಳು ಯಾಕೆ ಈಡೇರಿಲ್ಲ ಅಂದರೆ, ಕೆಲವೊಂದು ಹರಕೆಗಳನ್ನು ನೀನು ಹೊತ್ತಿಕೊಂಡು ಮರ್ತಿದ್ಯಾ. ಕೆಲವೊಂದು ದೇವಿ ಹಾಗೂ ದೈವಕ್ಕೆ ನೀನು ಮೊರೆ ಹೋಗುವುದರಿಂದ ನಿನ್ನ ಇಚ್ಛೆ, ಆಸೆ ಅಥವಾ ಕನಸುಗಳು ನನಸಾಗುತ್ತೆ ಅಂತ ನಾನಿಲ್ಲಿ ಹೇಳ್ತಿದ್ದೀನಿ. ಅದನ್ನು ನೀನು ಅರ್ಥ ಮಾಡಿಕೊಂಡು ಈಡೇರಿಸ್ಕೋ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಸಕಲ ಜೀವರಾಶಿಗಳಲ್ಲಿಯೂ ನನ್ನ ಶಕ್ತಿ ಇದೆ, ನನ್ನ ಅಂಶ ಇದೆ ಅಂತ ನಾನು ನಿಮಗೆ ಹೇಳಿದ್ದೀನಿ. ನೀವು ಪ್ರಾಣಿ ಪಕ್ಷಿಗಳಿಗೆ ಆಹಾರನ ನೀಡುವುದರಿಂದ ನಿನಗೆ ಇರ್ತಕ್ಕಂಥ ಆರೋಗ್ಯ ಸಮಸ್ಯೆಯು ಬಗೆಹರಿಯುತ್ತೆ. ನಾಯಿಯು ದತ್ತಾತ್ರೇಯನಿಗೆ ವಾಹನ ಆಗಿರೋದ್ರಿಂದ ನಾಯಿಯನ್ನು ಎಲ್ಲೇ ಕಂಡರೂ ನೀವು ಅದಕ್ಕೆ ಒಂದು ತುಣುಕು ಬ್ರೆಡ್ಡನ್ನಾದರೂ ಹಾಕ್ರಿ ಅಥವಾ ಆಹಾರ ಏನಾದರೂ ಸರಿ ಅದಕ್ಕೆ ನೀವು ನೀಡ್ರಿ. ಅದರಿಂದ ನಿಮಗೆ ಗುರು ದತ್ತಾತ್ರೇಯ ಆಶೀರ್ವಾದ ಸಿಗುತ್ತೆ. ನಿಮ್ಮ ಕುಟುಂಬದವರ ಆರೋಗ್ಯ ಉತ್ತಮವಾಗುತ್ತದೆ. ನೀವು ನನ್ನ ಸ್ಮರಣೆ ಮಾಡಿ ನನ್ನ ಒಂದು ವಿಭೂತಿನ ನಿಮ್ಮ ಹಣೆ ಮೇಲೆ ಇಟ್ಕೊಳೋದ್ರಿಂದ ನಿಮಗೆ ನಿಮ್ಮ ಕುಟುಂಬದವರಿಗೂ ಶ್ರೀರಕ್ಷೆಯಾಗಿ ಕಾಪಾಡುತ್ತೆ, ನಿಮಗೆ ಆರೋಗ್ಯ ಭಾಗ್ಯ ಸಿಗುತ್ತೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನಕಾರಾತ್ಮಕ ಯೋಚನೆಗಳು ಅಂದರೆ ನೆಗೆಟಿವ್ ಥಿಂಕಿಂಗ್, ಆಮೇಲೆ ಸಂಬಂಧಗಳಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ನೀವು ಫಸ್ಟ್ ಅವರನ್ನು ಕ್ಷಮಿಸ್ರಿ. ಆದಷ್ಟು ನೀವು ಸಂಬಂಧಗಳನ್ನು ಉಳಿಸ್ಕೊಳ್ಬೇಕು ಅನ್ನೋ ಇಚ್ಛೆ ಇದ್ದರೆ ಸೈಲೆಂಟ್ ಆಗಿರ್ರಿ. ಜಾಸ್ತಿ ನೀವು ಮಾತಾಡೋದ್ರಿಂದನೇ ನಿಮಗೆ ಸಮಸ್ಯೆ ಕ್ರಿಯೇಟ್ ಆಗ್ತಿರೋದು ಅಂತ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಸಾಯಿ ಪ್ರೇಮ ಪ್ರದಾಯ ನಮಃ ಅಂತ ನೀವು ಜಪಾನ ಮಾಡ್ರಿ. ಖಂಡಿತವಾಗಿಯೂ ಈ ಜಪಾನ ನೀವು ಮಾಡೋದ್ರಿಂದ ನಿಮ್ಮ ಸಂಬಂಧದಲ್ಲಿ ಇರ್ತಕ್ಕಂಥ ಸಮಸ್ಯೆ ಸರಿ ಹೋಗುತ್ತದೆ. ಯಾರೇ ನಿಮ್ಮ ಹತ್ರ ಬಂದು ಸಿಕ್ಕಾಪಟ್ಟೆ ಟ್ರಿಗ್ಗರ್ ಆಗಿ ಮಾತಾಡ್ತಾರಲ್ಲ, ಸಿಟ್ಟು ಬರೋ ಹಾಗೆ ಮಾತಾಡಿ ನಿಮಗೆ ಜಗಳ ಇನ್ನೂ ಹೆಚ್ಚಾಗೋ ಥರ ಮಾಡ್ತಾರಲ್ಲ, ಅಂಥ ಟೈಮ್ನಲ್ಲಿ ನೀವು ಅದನ್ನ ಇಗ್ನೋರ್ ಮಾಡಿ ನಿಮ್ಮ ಕೆಲಸ ಏನಿದೆ ಅದನ್ನ ನೀವು ನೋಡ್ಕೊಳ್ರಿ. ಜಗಳಗಳು ಉದ್ಭವಿಸುವುದು ಯಾವಾಗ?
ನಾವು ಅವರಿಗೆ ಪ್ರತಿಕ್ರಿಯೆ ಕೊಟ್ಟಾಗ. ನಾವು ಪ್ರತಿಕ್ರಿಯೆನೇ ಕೊಟ್ಟಿಲ್ಲ ಅಂದಾಗ ಆವಾಗ ಜಗಳಗಳು ಅಲ್ಲೇ ಸಮಾಪ್ತಿಗೊಳ್ಳುತ್ತವೆ. ನಿಮಗೆ ನೆಗೆಟಿವ್ ಥಾಟ್ಸ್ ಅಂದರೆ ನಕಾರಾತ್ಮಕ ಯೋಚನೆ ಯಾವಾಗ ಬರುತ್ತೆ ಅಂದರೆ, ನನ್ನ ಮೇಲೆ ನಿಮಗೆ ಸಂಪೂರ್ಣವಾಗಿ ನಂಬಿಕೆ ಇಲ್ಲದೆ ಇದ್ದಾಗ ಆವಾಗ ನೀವು ನೆಗೆಟಿವ್ ಮೇಲೆ ಫೋಕಸ್ ಮಾಡ್ತೀರಾ. ಯಾವಾಗ ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನ ನಾಮ ಜಪನ ನೀವು ಮಾಡ್ತಿರಲ್ಲ, ಆವಾಗ ನಿಮಗೆ ನೆಗೆಟಿವ್ ಯೋಚನೆಯಿಂದ ಹೊರಗೆ ಬರಕ್ ಸಾಧ್ಯ ಆಗುತ್ತೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನನ್ನ ಒಂದು ನಾಮ ಜಪನೇ ನಿನಗೆ ಶ್ರೀರಕ್ಷೆಯಾಗಿ ಕಾಪಾಡೋದು. ಆ ನೆಗೆಟಿವ್ ಯೋಚನೆನೇ ನಿನಗೆ ಕಾಪಾಡುತ್ತೆ ಅಂದ್ರೆ ನೀನು ಅದನ್ನ ಜಪ ಮಾಡು, ಅದನ್ನೇ ಧ್ಯಾನ ಮಾಡು ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನಿನಗೆ ನೆಗೆಟಿವ್ ಯೋಚನೆ ಮಾಡ್ತಿದ್ದೀನಿ ಅನ್ನೋ ಅರಿವು ನಿನಗಿದ್ದೂ ನೀನು ಮತ್ತು ಅದ್ರ ಮೇಲೆ ಫೋಕಸ್ ಮಾಡಿದ್ರೆ ಹೇಗೆ ನಿನ್ನ ಜೀವನನ ನಾನು ಸರಿ ಮಾಡೋದು, ನನ್ನ ಮೇಲೆ ನಿನಗೆ ನಂಬಿಕೆ ಯಾಕಿಲ್ಲ ಅಂತ ಬಾಬಾ ಇಲ್ಲಿ ಕೇಳ್ತಿದ್ದಾರೆ. ಸಂಪೂರ್ಣವಾದ ನಂಬಿಕೆ ನೀನು ನನ್ನ ಮೇಲಿಡು, ನಾನು ನಿನ್ನ ಚಿಕ್ಕ ಮಗುವಿನ ಥರ ಕಾಪಾಡ್ತೀನಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಮಕ್ಕಳ ಆರೋಗ್ಯ ಸಲುವಾಗಿ, ತಮ್ಮ ಆರೋಗ್ಯದ ಸಲುವಾಗಿ ಯಾರೆಲ್ಲ ಈ ಒಂದು ರೀಡಿಂಗ್ನ ಕೇಳ್ತಿದ್ದೀರಿ ಅಂತಂದ್ರೆ ಆರೋಗ್ಯ ಭಾಗ್ಯ ಸಿಗುತ್ತೆ ಅಂತ ಬಾಬಾ ಹೇಳ್ತಿದ್ದಾರೆ. ಸಾಯಿಬಾಬಾರವರ ಆರತಿ ಮೆಡಿಟೇಷನ್ನ ಮಾಡ್ರಿ, ಪಾಸಿಟಿವ್ ಆಗಿ ಥಿಂಕ್ ಮಾಡ್ರಿ. ನೀವು ಬಾಬನ ನಂಬಿದ್ದೀರಿ ಅಂತಂದ್ರೆ ಖಂಡಿತವಾಗ್ಲೂ ನಿಮಗೆ ಒಳ್ಳೆಯದಾಗಿ ಆಗುತ್ತೆ. ಬಾಬರ ಉದಿ ಮಹತ್ವ ನಿಮಗೆ ಗೊತ್ತೇ ಇದೆ. ಪ್ರತಿದಿನ ನೀವು ನೀರಲ್ಲಿ ಉದಿನ ಹಾಕೊಂಡು ಸೇವನೆ ಮಾಡ್ರಿ, ಹಣೆಗೆ ಹಚ್ಕೊಳ್ರಿ. ಮಕ್ಕಳಿಗೂ ನೀವು ಪಾಸಿಟಿವ್ ಆಗಿ ಹೇಳ್ರಿ, ಸಾಯಿಬಾಬಾರವರ ಆಶೀರ್ವಾದದಿಂದ ನಾನು ಆರೋಗ್ಯವಾಗಿದ್ದೇನೆ ಅಂತ ಅವರಿಗೆ ಹೇಳ್ಕೊಡ್ರಿ. ಇದರಿಂದ ಆರೋಗ್ಯ ಭಾಗ್ಯ ವೃದ್ಧಿಯಾಗುತ್ತದೆ. ಸಮೃದ್ಧಿನ ತರ್ತಿದ್ದೀನಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಸಮೃದ್ಧಿ ಅಂತ ಅಂದರೆ ಎಲ್ಲ ವಿಷಯದಲ್ಲೂ ಸಮೃದ್ಧಿ ಅಂದರೆ ಮದುವೆ ವಿವಾಹ ಇರಬಹುದು, ಮಕ್ಕಳ ಬಗ್ಗೆ ಇರ್ಬೋದು, ಯಾವುದೇ ವಿಷಯವಾಗಿಯೂ ಸಹ ಸಮೃದ್ಧಿ ಏಳಿಗೆನ ತರ್ತೀನಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಮದುವೆ ಬಗ್ಗೆ ಯಾರೆಲ್ಲ ಈ ಒಂದು ರೀಡಿಂಗ್ನ ಕೇಳ್ತಿದ್ರೆ ನಿಮಗೆ ಬಾಬಾರವರು ಏನು ಹೇಳ್ತಿದ್ದಾರೆ ಅಂದರೆ, ಶಿವಶಕ್ತಿ ಅಂದರೆ ಪಾರ್ವತಿ ಪರಮೇಶ್ವರನ ಆರಾಧನೆ ಮಾಡೋದ್ರಿಂದ ನಿಮಗೆ ಪ್ರೀತಿಯಲ್ಲಿ ಅಥವಾ ಪ್ರೇಮ ವಿವಾಹದಲ್ಲಿ ಆಗಲಿ ಮದುವೆಯಲ್ಲಿ ಆಗಲಿ ನಿಮಗೆ ಸಕ್ಸಸ್ ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ಈ ಗುರು ಪೂರ್ಣಿಮೆಯಿಂದ ಮುಂದಿನ ಗುರು ಪೂರ್ಣಿಮೆ ಒಳಗಡೆ ನಿಮ್ಮ ಮದುವೆ ಆಗುತ್ತೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ಕನಸಿನ ಮನೆ ಹಾಗೂ ಕಾರು, ಬಂಗಲೆ ಏನಾಗಿದೆಯೋ ನಿಮ್ಮ ಆಸೆಗಳು ಯಾವುದೇ ಇರಲಿ, ಅದು ಏನು ನೀವು ಅದಕ್ಕೋಸ್ಕರ ಮ್ಯಾನಿಫೆಸ್ಟೇಷನ್, ಲಾ ಆಫ್ ಅಟ್ರಾಕ್ಷನ್ನ ನೀವು ಮಾಡ್ತಿದ್ರಲ್ಲ, ಅದು ಖಂಡಿತವಾಗಿ ಈಡೇರುತ್ತೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ಜೀವನದಲ್ಲಿ ಸೆಲೆಬ್ರೇಷನ್ ಅಂತಂದ್ರೆ ಖುಷಿಯ ಒಂದು ಆಚರಣೆ, ಸಮಾರಂಭಗಳು, ಈವೆಂಟ್ಗಳು ನಿಮ್ಮ ಜೀವನದಲ್ಲಿ ನಡೆಯುತ್ತೆ. ಈ ಗುರುಪೂರ್ಣಿಮೆಯಿಂದ ನಿಮ್ಮ ಏಳಿಗೆ ಆಗುತ್ತೆ, ನಿಮ್ಮ ಒಂದು ಶುಭ ದಿನಗಳು ಶುರುವಾಗುತ್ತಿದೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನಾನು ಜಸ್ಟ್ ಇಲ್ಲಿ ಒಂದೆರಡು ಎಕ್ಸಾಂಪಲ್ಸ್ ಅಷ್ಟೇ ತೊಗೊಂಡಿದ್ದೀನಿ. ಯಾವುದೇ ಒಂದು ವಿಷಯವಾಗಿ ನೀವು ಮ್ಯಾನಿಫೆಸ್ಟೇಷನ್ನ ನೀವು ಮಾಡ್ತಿದ್ರು ಅದು ಖಂಡಿತವಾಗ್ಲೂ ಈಡೇರುತ್ತೆ. ಈ ಗುರು ಪೌರ್ಣಿಮೆಯು ನಿಮಗೆ ಆ ಒಂದು ಸ್ಟ್ರೆಂತ್ನ ಕೊಡುತ್ತೆ, ನಿಮ್ಮ ಆಸೆಯು ಖಂಡಿತವಾಗಿ ಈಡೇರುತ್ತೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಮನೆಯಲ್ಲಿ ಶಾಂತಿ, ಸಮಾಧಾನ, ನೆಮ್ಮದಿ ಇಲ್ಲ ಅಂತಂದರೆ ನನ್ನ ಒಂದು ಸಚ್ಚರಿತೆನ ನೀವು ಮನೆಯಲ್ಲಿ ಪಾರಾಯಣ ಮಾಡಿರಿ ನಲವತ್ತೆಂಟು ದಿನಗಳ ಕಾಲ ಸಂಕಲ್ಪಪೂರ್ವಕವಾಗಿ. ಇದರಿಂದ ನಿಮ್ಮ ಒಂದು ಮನೆಯಲ್ಲಿ ಶಾಂತಿ ಸಮಾಧಾನ ನೆಲೆಸುತ್ತದೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಆಸ್ತಿ, ಅಂತಸ್ತು ಇದರ ಸಮಸ್ಯೆಗೂ ಸಹಿತ ನೀವು ಸಚ್ಚರಿತೆಯನ್ನು ಏಳು ದಿನಗಳಲ್ಲಿ ಓದಿ ಮುಗಿಸುವುದರಿಂದ ಅಂದರೆ ನಿಮ್ಮ ಸಮಸ್ಯೆಯು ಬಗೆಹರಿಯುತ್ತೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ಆರೋಗ್ಯದ ಸಲುವಾಗಿ ಈ ಗುರು ಪೌರ್ಣಿಮೆಯನ್ನು ಕರೆಕ್ಟಾಗಿ ಸದುಪಯೋಗ ಪಡಿಸ್ಕೊಳ್ರಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ಆರೋಗ್ಯವು ಸುಧಾರಿಸುತ್ತದೆ. ನಾನು ನಿಮಗೆ ಅವಕಾಶಗಳನ್ನ ಕೊಡ್ತಿದ್ದೀನಿ.
ಗುರುಪೂರ್ಣಿಮೆ ದಿನ ನಿಮಗೆ ಪ್ರಾಣಿಗಳಿಗೆ ಆಹಾರ ಆಹಾರನ ನೀಡೋದ್ರಿಂದ, ಪಕ್ಷಿಗಳಿಗೆ ಕಾಳುಗಳನ್ನು ಅಕ್ಕಿಗಳನ್ನು ಹಾಕೋದ್ರಿಂದ ನಿಮ್ಮ ಆರೋಗ್ಯ ಸಮಸ್ಯೆ ಬಗೆಹರಿಯುತ್ತೆ ಅಂತ ಹೇಳ್ತಿದ್ದಾರೆ ಬಾಬಾ. ದ್ವೇಷ ಹಾಗೂ ನಾವು ಕ್ಷಮಿಸದೇ ಇರೋದು, ನಿಂದನೆ ಮಾಡೋದು ಕೂಡ ಒಂದು ನಮಗೆ ಹೆಲ್ತಲ್ಲಿ ಏರುಪೇರಾಗೋದಕ್ಕೆ ಕಾರಣ ಆಗಿರುತ್ತೆ. ದಯವಿಟ್ಟು ಯಾರನ್ನ ಫರ್ಗಿವ್ ಮಾಡಿಲ್ಲ ಅವರನ್ನ ಕ್ಷಮಿಸಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಅವರ ತಪ್ಪು ಒಪ್ಪುಗಳಿಗೆ ಶಿಕ್ಷೆನ ಏನು ನಾನು ಕೊಡಬೇಕು ಅನ್ನೋದು ನಾನು ಕೊಡ್ತೀನಿ, ನೀವು ನಿಮ್ಮ ಕರ್ತವ್ಯ ನೀವು ಮಾಡಿ, ನಿಮ್ಮ ಕಾಳಜಿ ನೀವು ಮಾಡ್ಕೊಳ್ರಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನಿಮಗೆ ಆರೋಗ್ಯ ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಬಿಸ್ನೆಸ್ಸು, ಮದುವೆ ಎಲ್ಲದಕ್ಕೂ ಏಳಿಗೆ ಆಗುತ್ತೆ ಅಂತ ಬಾಬಾ ಹೇಳಿದ್ದಾರೆ. ಗುರುಪೂರ್ಣಿಮೆಯಲ್ಲಿ ನೀವು ಯಾವುದೇ ಗುರುಗಳ ಆರಾಧಕರಾಗಿದ್ದರೂ ಸಹ ನೀವು ಭಕ್ತಿಯಿಂದ ಪ್ರಾರ್ಥಿಸಿದರೆ ಪ್ರಾರ್ಥಿಸಿದರೆ ಖಂಡಿತವಾಗಿಯೂ ನಿಮ್ಮ ಇಚ್ಛೆಯು ಈಡೇರುತ್ತದೆ.
ಈ ಗುರು ಪೌರ್ಣಮಿಯಿಂದ ಮನೆಯಲ್ಲಿರ್ತಕ್ಕಂಥ ಚಿಂತೆಗಳು ದೂರವಾಗುತ್ತವೆ, ಮನೆಯಲ್ಲಿ ಸಂತಾನದ ಜನನವಾಗುತ್ತದೆ, ಅಧಿಕ ಕೆಲಸಗಳು ಪ್ರಾಪ್ತಿಯಾಗಿ ಅಧಿಕ ಲಾಭ ಪ್ರಾಪ್ತಿಯಾಗುತ್ತದೆ ಅಂತ ಹೇಳ್ತಿದ್ದಾರೆ. ಸಾಯಿಬಾಬಾರ ಅನುಗ್ರಹ ನಿಮ್ಮ ಮೇಲಿದೆ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ವರ್ಷಗಳಿಂದ ನನಗೆ ಮಕ್ಕಳಾಗಿಲ್ಲ ಅಂತ ಕೇಳ್ತಿರೋರಿಗೆ ಬಾಬಾರವರು ಏನು ಹೇಳ್ತಿದ್ದಾರೆ ಅಂದರೆ, ಪುತ್ರ ಸಂತಾನದ ಜನ್ಮವಾಗುತ್ತದೆ, ಶುಭ ಸಮಾಚಾರ ಪತ್ರ ಬರುತ್ತದೆ, ಅನ್ಯ ಸ್ಥಳಗಳಲ್ಲಿ ಕಾರ್ಯವಿದ್ದರೆ ಅದು ನೆರವೇರುತ್ತದೆ ಅಂತ ಹೇಳ್ತಿದ್ದಾರೆ. ನಿನ್ನ ಮಗುವಿನಲ್ಲಿ ಇರ್ತಕ್ಕಂಥ ಆರೋಗ್ಯದ ಸಮಸ್ಯೆಯು ನನಗೆ ತಿಳಿದಿದೆ. ವಿಷ್ಣು ಸಹಸ್ರನಾಮದ ನಿ ಜಪ ಮಾಡಿ ಗರ್ಭಧಾರಣೆಯಲ್ಲಿ ಆಗಿರ್ತಕ್ಕಂಥ ಹೊಟ್ಟೆಯಲ್ಲಿ ಮಗುವಿಗೆ ಏನು ಸಮಸ್ಯೆ ಇದೆಯೋ ಅದು ನಿವಾರಣೆ ಆಗುತ್ತೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಮನಸ್ಸನ್ನು ಸ್ವಲ್ಪ ಸ್ಥಿಮಿತದಲ್ಲಿ ಇಟ್ಕೊಳ್ರಿ, ಸ್ಥಿರವಾಗಿ ಇಟ್ಕೊಳ್ರಿ, ಆವಾಗ ನಿಮ್ಮಲ್ಲಿ ಶಾಂತಿ ನೆಲೆಸುತ್ತದೆ ಅಂತ ಬಾಬಾ ಹೇಳ್ತಿದ್ದಾರೆ. ನೀವು ಏನೇ ಪ್ರಯತ್ನ ಮಾಡಿದರೂ ಕೆಲಸದಲ್ಲಿ ಸಕ್ಸಸ್ ಸಿಗ್ತಿಲ್ಲ ಅಥವಾ ಸಂಬಂಧಗಳನ್ನು ಉಳಿಸಿಕೊಳ್ಳೋದಕ್ಕಾಗ್ತಿಲ್ಲ ಅಂದರೆ ನೀವು ಸಾಯಿಬಾಬಾರವರ ಮೊರೆ ಹೋಗೋದ್ರಿಂದ ನಿಮ್ಮ ಕೆಲಸ ಆಗಲಿ ಸಂಬಂಧ ಆಗಲಿ ಉಳಿಯುತ್ತೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಇಲ್ಲ ಅಂದರೆ ಯಾರಾದರ ಸಹಾಯ ತಗೊಳೋದ್ರಿಂದನೂ ನಿಮ್ಮ ಕೆಲಸ ಆಗುತ್ತೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಹಾಗೂ ನಿಮ್ಮ ಚಿಂತೆಗಳು ಭಯಗಳು ಯಾವುದೇ ವಿಷಯಕ್ಕೆ ಇದ್ರೂ ನೀವು ಬೆಳಗ್ಗೆ ಮತ್ತು ಸಾಯಂಕಾಲ ನೀವು ಸಾಯಿಬಾಬಾರವರ ನಾಮವನ್ನು ನೂರ ಎಂಟು ಸಲ ಜಪ ಮಾಡೋದ್ರಿಂದ ನಿಮ್ಮ ಅಡ್ಡಿ ಆತಂಕಗಳು ನಿವಾರಣೆ ಆಗುತ್ತೆ ಅಂತ ಬಾಬಾ ಹೇಳ್ತಿದ್ದಾರೆ. ಇನ್ನು ಆಸ್ತಿ ಪಾಸ್ತಿ ಸಲುವಾಗಿ ಯಾರಾದರೂ ಕೇಳ್ತಿದ್ರೆ, ಕೈ ಬಿಟ್ಟು ಹೋಗಿರುವ ನಿಮ್ಮ ಆಸ್ತಿಯನ್ನು ಪುನಃ ಪ್ರಾಪ್ತಿ ಹೊಂದಲು ನಿತ್ಯ ನಿಯಮಿತವಾಗಿ ನಲವತ್ತೆಂಟು ದಿನಗಳವರೆಗೆ ಶ್ರೀ ವಿಷ್ಣು ಸಹಸ್ರನಾಮನ ಪಠನೆ ಮಾಡೋದ್ರಿಂದ ನಿಮ್ಮ ಕೈ ಬಿಟ್ಟು ಹೋದಂಥ ಆಸ್ತಿ ನಿಮಗೆ ಮರಳಿ ಸಿಗುತ್ತೆ ಅಂತ ಬಾಬಾ ಹೇಳ್ತಿದ್ದಾರೆ. ಕುಡಿತದ ವಿಷಯವಾಗಿ ಅಥವಾ ಅನೈತಿಕ ಸಂಬಂಧದ ವಿಷಯವಾಗಿ ಯಾರೆಲ್ಲ ಕೇಳ್ತಿದ್ದೀರಲ್ಲ, ನೀವು ಊಹಿಸಿದಷ್ಟು ನಿಮ್ಮ ಕಾರ್ಯ ಸರಳವಾಗಿಲ್ಲ, ಅದು ಸ್ವಲ್ಪ ಕಷ್ಟದ ಸಮಯವಾಗಿದೆ. ನಿಯಮಿತವಾಗಿ ನೀವು ನಲವತ್ತೊಂಬತ್ತು ದಿನಗಳವರೆಗೆ ಶ್ರೀ ಸಾಯಿನಾಥರ ಮಂತ್ರ ಜಪ ಮಾಡಿ ಹಾಗೂ ಏಳು ಗುರುವಾರದವರೆಗೆ ಶ್ರೀ ಶ್ರೀ ಸಾಯಿ ಸಚ್ಚರಿತೆಯ ಪಠನೆ ಮಾಡುವುದರಿಂದ ನಿಮ್ಮ ಸಂಕಷ್ಟಗಳು ನಿವಾರಣೆ ಆಗುತ್ತೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ಯಾರೆಲ್ಲ ಮನೆ ಕಟ್ಟುವಿಕೆ ಅಥವಾ ಮನೆ ತಗೋಬೇಕು ಅಂತ ಅನ್ಕೊಂಡಿದ್ದಾರೆ, ಶ್ರೀ ಸಾಯಿ ಸಚ್ಚರಿತೆಯನ್ನು ಅಶ್ವಿನಿ ನಕ್ಷತ್ರದಲ್ಲಿ ಪಠನೆ ಮಾಡುವುದರಿಂದ ಹೊಸ ಮನೆಯ ಗೃಹ ಪ್ರವೇಶ ಅಥವಾ ಕೊಂಡುಕೊಳ್ಳುವಿರಿ ಎಂದು ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ಯಾರೆಲ್ಲ ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರ ಹೊಸದಾಗಿ, ಅಥವಾ ಸ್ಟಾರ್ಟ್ ಮಾಡಿದ ಬಿಸ್ನೆಸ್ ಡಿಲೇ ಆಗ್ತಿದೆ, ಅದೇನು ಮಾ ಎಷ್ಟೇ ಪ್ರಯತ್ನ ಪಟ್ಟರು ಸ್ಟಾರ್ಟ್ ಮಾಡಿದರೂ ಅದು ಮುಂದುವರಿತಿಲ್ಲ, ಏನು ಮಾಡಬೇಕು, ಯಾವಾಗಿಂದ ಸ್ಟಾರ್ಟ್ ಮಾಡಬೇಕು ಅಂತ ನೀವು ಕೇಳ್ತಿದ್ರೆ, ಇನ್ನು ಆರು ತಿಂಗಳಿಂದ ನಿಮಗೆ ಅದು ಕೈ ಹಿಡಿಯುತ್ತೆ ಅಂತ ಹೇಳ್ತಿದ್ದಾರೆ ಬಾಬಾ.
ಅನಗತ್ಯ ಅವಸರ ಬೇಡ. ನಿಮ್ಮ ಕಾ ನಿಮ್ಮ ಕರ್ಮ ಬಲವಾಗಿದೆ. ಒಂದು ವರ್ಷದ ಬಳಿಕ ನೀವು ಇಚ್ಛಿಸಿದ ಕಾರ್ಯ ನೆರವೇರುತ್ತದೆ. ಶ್ರೀ ಸಾಯಿ ಚರಿತ್ರೆಯ ಪಠಣೆ ಮಾಡಿ ಅಂತ ಹೇಳ್ತಿದ್ದಾರೆ. ಯಾರೆಲ್ಲ ನಿಮಗೆ ಅವಮಾನ ಮಾಡಿರ್ತಾರೆ ಅಥವಾ ಟೀಕೆ ಟೀಕೆ ಮಾಡಿರ್ತಾರಲ್ಲ, ಅವ್ರ ಪರವಾಗಿ ನೀವು ಹೆದ್ರು ಅವರ ಒಂದು ಸಲುವಾಗಿ ನೀವು ಹೆದರ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಏಳು ಗುರುಗ ಏಳು ಗುರುವಾರಗಳವರೆಗೆ ಶ್ರೀ ಗುರುಚರಿತ್ರೆಯನ್ನು ನೀವು ಪಾರಾಯಣ ಮಾಡುವುದರಿಂದ ನಿಮಗೆ ಈ ಆಪಾದನೆಗಳಿಂದ ಮುಕ್ತರಾಗುತ್ತೀರಿ ಅಂತ ಹೇಳ್ತಿದ್ದಾರೆ. ಮತ್ತು ಮನಃಶಾಂತಿಯು ದೊರಕುತ್ತದೆ ಅಂತ ಹೇಳ್ತಿದ್ದಾರೆ ಬಾಬಾ. ನೀವು ಯಾರಿಗೆಲ್ಲ ಬಿಸ್ನೆಸ್ಸಲ್ಲಾಗಲಿ ಏನೇ ವಿಷಯದಲ್ಲಿ ನಿಮಗೆ ಲಾಸ್ ಆಗಿದೆ ಅಂತೇಳಿ ನಿಮಗೆ ಸಂಕ ಬಾಧೆ ಪಡ್ತಿದ್ರೆ ಅವ್ರಿಗೆ ಬಾಬಾ ಏನು ಹೇಳ್ತಿದ್ದಾರೆ ಅಂದರೆ, ನಿಮ್ಮ ಪ್ರಾರಬ್ಧ ಕರ್ಮಕ್ಕೆ ಶ್ರೀ ಸಾಯಿನಾಥರನ್ನು ಹೊಣೆ ಮಾಡಿದ್ ಹೊಣೆ ಮಾಡುತ್ತಿದ್ದೀರಿ, ಹೀಗೆ ಮಾಡಬೇಡಿ. ಶ್ರೀ ಸಾಯಿನಾಥರು ಶರಣು ಹೋಗಿ, ಈಗ ನಿಮಗಾಗಿರುವ ಹಾನಿಯು ತುಂಬಿ ಎಲ್ಲವೂ ಶುಭವಾಗುತ್ತದೆ ಅಂತ ಹೇಳ್ತಿದ್ದಾರೆ. ಅಂದರೆ ನಿಮ್ಮ ಹಾನಿ ಏನಿದೆಯಲ್ಲ ಅದು ರಿಕವರಿ ಆಗುತ್ತೆ, ಲಾಸ್ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ.
ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಗುರುಪೂರ್ಣಮಿಯ ಸಾಯಿಬಾಬಾರವರ ಟ್ಯಾರೋಟ್ ಸಂದೇಶ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.